ಕಾಂಗ್ರೆಸ್ ಅವರು ಮಾತೆತ್ತರೆ ಓಟ್ ಚೋರಿ, ಓಟ್ ಚೋರಿ, ಓಟ್ ಚೋರಿ. ಬೆಂಗಳೂರು ರೋಡ್ಗಳು ಟಾರ್ ಇಲ್ಲದೆ ಟಾರ್ನೇ ಚೋರಿ ಮಾಡೋರೆ ಕಾಂಗ್ರೆಸ್ ಅವರು. ಬೆಂಗಳೂರು ರೋಡ್ ತುಂಬ ಬರೀ ಗುಂಡಿಗಳು. ಬಸವೆ ನಲವತ್ತೇಳು ಲಾರಿಗೆ ನೂರು ಕೋಟಿ ರೂಪಾಯಿ ಆಗುತ್ತೆ. ಆದರೆ ಡಿ ಕೆ ಶಿವಕುಮಾರನ ಬೆಂಗಳೂರಿನ ಆಡಳಿತದಲ್ಲಿ, ಕಾಂಗ್ರೆಸ್ ಆಡಳಿತದಲ್ಲಿ ಕಸ ಬಳಿವ ಮಿಷನ್ಗೆ ಆರ್ನೂರ ಹದಿನೇಳು ಕೋಟಿ ಬಾಡಿಗೆ ಇವತ್ತಿನ ಮಾಧ್ಯಮಗಳು ಬಂದಿದೆ. ಇದು ನೋಡಿ, ಇದು ಕಸ ಗುಡ್ಸೋ ಮಿಷಿನು. ನೂರು ಕೋಟಿ ಖರ್ಚು ಮಾಡಿದರೆ ನಲವತ್ತೇಳು ಯಂತ್ರಗಳು ಸ್ವಂತಕ್ಕೆ ಖರೀದಿ ಮಾಡಬಹುದು. ಮಾತೆತ್ತರೆ ಓಟು ಚೋರಿ, ಓಟು ಚೋರಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿಮಗೆ ಓಟ್ ಕೊಟ್ಟು ನಂಬಿಕೆ ಇಟ್ಟು ಬರೀ ಕರ್ನಾಟಕದಲ್ಲಿ ಸ್ಕ್ಯಾಮ್, ಸ್ಕ್ಯಾಮ್, ಸ್ಕ್ಯಾಮ್. ಕಸ ಗುಡ್ಸೋ ಮಿಷನ್ ಅಲ್ಲೂ ಕೂಡ ಚೋರಿ ಮಾಡ್ತೀರಾ, ನಾಚಿಕೆ ಗಿಚ್ಕೆ ಇಲ್ವಾ? ನಮ್ಮ ಕಬ್ಬು ಬೆಳೆಗಾರರು ಬೀದಿಲಿದ್ದಾರೆ. ಅಪ್ಪ, ನೀವು ನಿಜವಾಗ್ಲೇ ಹೇಳ್ತೀನಿ, ನೀವು ಮೂರೂ ಪಾರ್ಟಿಯವರು ಮುಂಡಾಮೋಚಕ್ಕೆ ಇರೋದು ಅನ್ನೋದನ್ನ ಯಾವುದೇ ಡೌಟ್ ಇಲ್ಲ. ದರ್ಶನು ನಾನು ಸಿ ಎಂ ಆಗ್ಬೇಕು. ನೀನ್ ಸಿ ಎಂ ಆಗ್ತೀಯಲ್ಲ ಗೊತ್ತಿಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎಂ ಎಲ್ ಎ ಕೂಡ ಆಗಿ ಗೆಲ್ಲಲ್ಲ ನೀನು. ಕಾಂಗ್ರೆಸ್ ಅವರು ಮಾತೆತ್ತರೆ ಓಟ್ ಚೋರಿ, ಓಟ್ ಚೋರಿ, ಓಟ್ ಚೋರಿ. ಬೆಂಗಳೂರು ರೋಡ್ಗಳು ಟಾರ್ ಇಲ್ಲದೆ ಟಾರ್ನೇ ಚೋರಿ ಮಾಡೋರೆ ಕಾಂಗ್ರೆಸ್ ಅವರು. ಬೆಂಗಳೂರು ರೋಡ್ ತುಂಬ ಬರೀ ಗುಂಡಿಗಳು. ಬರೀ ಬೆಂಗಳೂರು ಗುಂಡಿಗಳೇ ಅಂತಲ್ಲ, ಇಡೀ ಕರ್ನಾಟಕದಲ್ಲಿ ಕಾಂಟ್ರಾಕ್ಟರ್ಸ್ ಮಾಡ್ತಾ ಇರೋದೆಲ್ಲ ಬರೀ ಕಳಪೆ ಕಾಮಗಾರಿ. Because ಲಂಚ ಕೊಟ್ಕೊಂಡು ಕಾಂಗ್ರೆಸ್ ಆಡಳಿತದಲ್ಲಿ ಕಳಪೆ ಕಾಮಗಾರಿ ಮಾಡಿಕೊಂಡು ಗುಂಡಿ ರಸ್ತೆ ಮಾಡಿಕೊಂಡು ಕಾಂಗ್ರೆಸ್ ಹೇಳೋದೇನೋ ಅಂತಂದ್ರೆ ಓಟು ಚೋರಿ. ಬೆಂಗಳೂರಲ್ಲಿ ಟಾರ್ನೇ ಚೋರಿ ಮಾಡ್ತೀರಾ? ಟಾರ್ ಹಾಕಿದ್ರೆ ಟಾರೇ ಇರಲ್ಲ, ಟಾರ್ ಚೋರಿ. ಹಾಂ, forget about all that. Tunnel road ಅಂತ ಈ ಡಿ ಕೆ ಶಿವಕುಮಾರನ ಟನಲ್ ರೋಡ್ ಎಷ್ಟು ದೊಡ್ಡ ಸ್ಕ್ಯಾಮ್ ಇದೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಇದೆ. ಇದೇ ಡಿ ಕೆ ಶಿವಕುಮಾರ್ ಆಡಳಿತದಲ್ಲಿರುವಂಥ ಬೆಂಗಳೂರಲ್ಲಿ ಕಸ ಗುಡ್ಸೋಕ್ಕೆ ಮಿಷೀನು ನಲವತ್ತೇಳು ಮಿಷಿನ್ಗೆ ನೂರು ಕೋಟಿ ರೂಪಾಯಿ ಆಗುತ್ತೆ. ನಲವತ್ತೇಳು ಕಸ ಗುಡಿಸುವ ಲಾರಿಗಳು, ಮಿಷಿನ್ ಅಂತ ಹೇಳಕ್ ಹೋಗಲ್ಲ, it's basically A lorry. ಲಾರಿಗೆ equipment fix ಮಾಡಿರ್ತಾರೆ, ಅದು ಬೆಂಗಳೂರಿನ ರಸ್ತೆಗಳನ್ನು ಆ ಲಾರಿಗಳು ಕಸ ಗುಡಿಸ್ತವೆ. ನಲವತ್ತೇಳು ಲಾರಿಗೆ ನೂರು ಕೋಟಿ ರೂಪಾಯಿ ಆಗುತ್ತೆ. ಆದರೆ ಡಿ ಕೆ ಶಿವಕುಮಾರನ ಬೆಂಗಳೂರಿನ ಆಡಳಿತದಲ್ಲಿ, ಕಾಂಗ್ರೆಸ್ ಆಡಳಿತದಲ್ಲಿ ಯಾವ ಕಾಂಗ್ರೆಸ್ಸು ಏನೋ ಓಟ್ ಚೋರಿ, ಓಟ್ ಚೋರಿ, ಓಟ್ ಚೋರಿ ಅಂತ ಹೇಳಿ ನಮಗೆಲ್ಲ ಟೋಪಿ ಹಾಕ್ತಾರೋ ಅವ್ರು ಚೋರಿ ಮಾಡಿದರೆ ಇವ್ರು ಫೈಟ್ ಮಾಡ್ಕೊಳ್ಳಿ, ನಮಗೇನು ಸಮಸ್ಯೆ ಇಲ್ಲ. ಬಟ್ ಆದರೆ ಕರ್ನಾಟಕದಲ್ಲಿ ಬೆಂಗ್ ಕರ್ನಾಟಕದಲ್ಲಿ ಇವ್ರಿಗೆ ಕಾಂಗ್ರೆಸ್ಗೆ ನಾವು we have given the mandate in two thousand twenty three. ಎಷ್ಟು ನಂಬಿಕೆ ಚೋರಿ ಮಾಡಿದ್ದೀರಾ? ಬೆಂಗಳೂರಲ್ಲಿ ಕಸ ಗುಡಿಸೋ ಮಿಷಿನ್ಗಳಿಗೆ, ನಲವತ್ತೇಳು ಮಿಷಿನ್ಗಳಿಗೆ ಆರುನೂರ ಹದಿಮೂರು ಕೋಟಿ ಬಾಡಿಗೆ ಕೊಟ್ಟು ಡಿ ಕೆ ಶಿವಕುಮಾರ ಮುನ್ಸಿಪಾಲ್ಟಿ ಕೈಯಲ್ಲಿ ಪರ್ಚೇಸ್ ಮಾಡಿಸ್ತಾವನೆ. ಯಾವ ಮಟ್ಟದ ಭ್ರಷ್ಟಾಚಾರ ರೀ! I just wanted to show you.
ಇಲ್ಲಿ ನೋಡಿ, ಕಸ ಕಸ ಬಳಿವ ಮಿಷನ್ಗೆ ಆರ್ನೂರ ಹದಿನೇಳು ಕೋಟಿ ಬಾಡಿಗೆ ಇವತ್ತಿನ ಮಾಧ್ಯಮಗಳು ಬಂದಿದೆ. ಇದು ನೋಡಿ, ಇದು ಕಸ ಗುಡ್ಸೋ ಮಿಷಿನು. ಇಂಥ ನಲವತ್ತೇಳು ಮಿಷಿನ್ಗೆ, ನಲವತ್ತೇಳು ಲಾರಿಗಳಿಗೆ ನೂರು ಕೋಟಿ ರೂಪಾಯಿ ಆಗುತ್ತೆ. ನೂರು ಕೋಟಿ ರೂಪಾಯಿ ಕೊಟ್ಟರೆ ಇಂಥ ಲಾರಿಗಳು ಗ್ರೇಟರ್ ಬೆಂಗಳೂರು ಏನೋ ಆ ಪ್ರಾಧಿಕಾರಕ್ಕೆ ಸ್ವಂತ ಆಗುತ್ತೆ. ಈಗ dkshivakumar ಏನ್ ಮಾಡ್ತಾವ್ರೆ ಅಂತಂದ್ರೆ, ಇದನ್ನ ಸ್ವಂತ ಮಾಡ್ಕೊಳಕ್ಕೆ ನೂರು ಕೋಟಿ ಖರ್ಚು ಮಾಡ್ತಾ ಇಲ್ಲ, ಇದನ್ನ ಯಾವನ ಹತ್ರ ಬಾಡಿಗೆಗೆ ತರೋದಂತೆ. ಆ ಬಾಡಿಗೆಗೆ ಆರ್ನೂರ ಹದಿನೇಳು ಕೋಟಿ ಬಾಡಿಗೆ. Can you just imagine ಯಾವ ಮಟ್ಟಕ್ಕೆ ಈ ಕಾಂಗ್ರೆಸ್ ಓಟ್ ಚೋರಿ ಓಟ್ ಚೋರಿ ಅನ್ಕೊಂಡು ನಮಗೆ ತಲೆ ಮೇಲೆ ಟೋಪಿ ಹಾಕೊಂಡು ಕಸ ಗುಡ್ಸೋ ಮಿಷಿನು, ಕಸ ಗುಡ್ಸೋ ಲಾರಿ, ನಲವತ್ತೇಳು ಲಾರಿನ ಆರಾಮಾಗಿ ನೋಡಿ ಇಲ್ಲೇ ಹಾಕಿದ್ದಾರೆ, ನಾನೇನು ಹಾಕಿಲ್ಲ. ನೂರು ಕೋಟಿ ಖರ್ಚು ಮಾಡಿದರೆ ನಲವತ್ತೇಳು ಯಂತ್ರಗಳು ಸ್ವಂತಕ್ಕೆ ಖರೀದಿ ಮಾಡಬಹುದು. ನೋಡಿ, ನೂರು ಕೋಟಿ ಖರ್ಚು ಮಾಡಿದ್ರೆ ನಲವತ್ತೇಳು ನಲವತ್ತಾರು ಈ ಲಾರಿಗಳು ಸ್ವಂತ ಆಗುತ್ತೆ. ಆದರೆ ಆಮೇಲೆ ಅಲ್ಲಲ್ಲ ನೋಡಿ ಯಾವ ಮಟ್ಟದ ಭ್ರಷ್ಟಾಚಾರ ಈ ಈ ಡಿ ಕೆ ಶಿವಕುಮಾರನ ಬೆಂಗಳೂರು, ಈ ಬೆಂಗಳೂರನ್ನ ಕಾಂಗ್ರೆಸ್ ಅವ್ರು ಕೊಟ್ಟಿರೋದೇ ಡಿ ಕೆ ಶಿವಕುಮಾರನ್ಗೆ ಮೋಸ್ಟ್ಲಿ ಈ ರೀತಿ ಸ್ಕ್ಯಾಮ್ಗಳು ಮಾಡೋಕ್ಕೋಸ್ಕರ ಅನ್ಸುತ್ತೆ. ನೋಡಿ, ಈ ತರ ಲಾರಿ, ಈ ತರ ಕಸ ಗುಡ್ಸೋ ಲಾರಿ ನೂರು ಕೋಟಿ ರೂಪಾಯಿ ಕೊಟ್ರೆ ಅರು ನಲವತ್ತಾರು ಲಾರಿ ಬರ್ತದೆ. ನೋಡಿ, ನಲವತ್ತಾರು ಲಾರಿ ಬರುತ್ತೆ ನೂರು ಕೋಟಿ ರೂಪಾಯಿ ವೆಚ್ಚ ಮಾಡಿದ್ರೆ. ಇವ್ರೇನ್ ಮಾಡ್ತಾ ಇದ್ದಾರೆ, ಅದ್ರ ಬದಲು ಆರ್ನೂರ ಹದಿನೇಳು ಕೋಟಿ ರೂಪಾಯಿ ಖರ್ಚು ಮಾಡಿ ಇದೇ ಡಿ ಕೆ ಶಿವಕುಮಾರ, ಇದೇ greater so called greater Bengaluru D K ಶಿವಕುಮಾರನ ಏನೋ ಗ್ರೇಟರ್ ಬೆಂಗಳೂರಲ್ಲಿ ಆರ್ನೂರ ಹದಿನೇಳು ಕೋಟಿ ಬಾಡಿಗೆ ಬಾಡಿಗೆ ಕೊಟ್ಬಿಟ್ಟು ಈ ಮಿಷಿನ್ ತಗೊಂಬರ್ತಾರಂತೆ. ನೋಡ್ರಿ ಯಾವ ಮಟ್ಟಕ್ಕೆ ಈ ಕಾಂಗ್ರೆಸ್ ಅವರು ಓಟ್ ಚೋರಿ ಓಟ್ ಚೋರಿ ಅನ್ಕೊಂಡು ಕಸ ಗುಡ್ಸೋ ಮಿಷನಲ್ಲೂ ಕೂಡ ಚೋರಿ ಮಾಡ್ತಾವ್ರೆ. ಎಂತ ಎಂತ ದುರದೃಷ್ಟಕರ ಪರಿಸ್ಥಿತಿಗೆ ನಾವೆಲ್ಲ ಬಂದು ನಿಂತಿದ್ದೀವಿ ಅಂತಂದ್ರೆ ನೋಡ್ರಿ, ನಮ್ಮ ಹಣವನ್ನ, ನಮ್ಮ ಟ್ಯಾಕ್ಸ್ ಹಣವನ್ನ ಯಾವ ರೀತಿ ಉಡಾಯಿಸಿ ಯಾವ ರೀತಿ looti ಮಾಡ್ತಾ ಇದೆ ಕಾಂಗ್ರೆಸ್ ಅನ್ನೋದಕ್ಕೆ ಅದು ಬೆಂಗಳೂರಲ್ಲಿ ಇನ್ಚಾರ್ಜ್ ಕೊಟ್ಟಿರೋದು ಈ ಡಿ ಕೆ ಶಿವಕುಮಾರನ್ಗೆ ಇಂಥ ಸ್ಕ್ಯಾಮ್ಗಳನ್ನ ಗ್ರೇಟರ್ ಬೆಂಗಳೂರು ಅಧಿಕಾರಿಗಳ ಕೈಯಲ್ಲಿ ಮಾಡ್ಸಕ ಇದು ನಮಗೆ ಗೊತ್ತಾಗ್ಬೇಕಾರಂತರ ವಿಚಾರ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಹೆಂಗ್ರಿ ನೀವು ಅಪ್ರೂವ್ ಮಾಡ್ತೀರಾ ಇಂಥ ಸ್ಕ್ಯಾಮ್ಗಳನ್ನ? ನೂರು ಕೋಟಿ ರೂಪಾಯಿ ಖರ್ಚು ಮಾಡಿದರೆ ನಲವತ್ತಾರು ಯಂತ್ರಗಳು ಅಂದ್ರೆ ಈ ಲಾರಿಗಳು ಸ್ವಂತ ಆಗುತ್ತೆ ಪಾಲಿಕೆಗೆ. ಅದು ಬಿಟ್ಟು ಆರ್ನೂರ ಹದಿನೇಳು ಕೋಟಿ ರೂಪಾಯಿ ಕೊಟ್ಟು ಬಾಡಿಗೆ ಕೊಟ್ಟು ತಗೊಂಬರುವಂತ ಮಾತೆತ್ರೆ ಓಟು ಚೋರಿ ಓಟು ಚೋರಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿಮಗೆ ಓಟ್ ಕೊಟ್ಟು ನಂಬಿಕೆ ಇಟ್ಟು ಬರೀ ಕರ್ನಾಟಕದಲ್ಲಿ ಸ್ಕ್ಯಾಮ್ ಸ್ಕ್ಯಾಮ್ ಸ್ಕ್ಯಾಮ್.
ಕರ್ನಾಟಕದಲ್ಲಿ ಏಳ್ನೂರು ಅತ್ಯಾಚಾರ ಪ್ರಕರಣ ರಿಜಿಸ್ಟರ್ ಆಗಿದೆ. ಏನ್ ಗೆಣಸ್ಕೀಳ್ತಾವ್ರ ಕರ್ನಾಟಕ ಪೊಲೀಸು? ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳ ಮಾನ ಚೋರಿ ಆಗ್ತಾ ಇದೆ. Seven hundred women are been raped. F I R ಅದನ್ನ ಏಳ್ನೂರು ಎಫ್ ಐ ಆರ್ ಆಗಿದೆ. ಕರ್ನಾಟಕದಲ್ಲಿ ಒಂದು ಕಾಲು ಲಕ್ಷ ಪೊಲೀಸರು ಗೆಣಸ್ ಕೀಳ್ತಾ ಇದ್ದಾರ? ಹೆಣ್ಣು ಮಕ್ಕಳ ಮಾನ ಚೋರಿ ಆಗಿಲ್ಲ, ನಾಚಿಕೆ ಆಗಲ್ಲ ನಿಮ್ಗೆ? ಕಾಂಗ್ರೆಸ್ ಆಡಳಿತಕ್ಕೆ ಎಲ್ಲ ಎಲ್ಲೋಗಿದ್ದಾರೆ ಹೋಮ್ ಮಿನಿಸ್ಟ್ರು? ಬೆಂಗಳೂರಲ್ಲಿ ನೂರ ಎಂಬತ್ತಕ್ಕೂ ಹೆಚ್ಚು ರೇಪ್ ರಿಜಿಸ್ಟರ್ ಆಗಿದೆ. ಕರ್ನಾಟಕದಲ್ಲಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಏಳ್ನೂರು ರೇಪ್ ರಿಜಿಸ್ಟರ್ ಆಗಿದೆ. ನಾಚಿಕೆ ಆಗಲ್ವಾ? ಹೆಣ್ಣು ಮಕ್ಕಳ ಮಾನ ಚೋರಿ ಆಗ್ತಾ ಇದೆ. ಯಾವ ನೈತಿಕತೆ ಇದೆ ಕಾಂಗ್ರೆಸ್ಗೆ? ಕಸ ಗುಡ್ಸೋ ಮಿಷಿನು ನೂರು ಕೋಟಿ ರೂಪಾಯಿ, ಕಸ ಗುಡ್ಸೋಕೆ ನೂರ್ ನೂರು ಕೋಟಿ ರೂಪಾಯಿ ಕೊಟ್ರೆ ನಲವತ್ತಾರು ಲಾರಿ ನಿಮಗೆ ಸ್ವಂತ ಆಗುತ್ತೆ. ನಿಮ್ಗೆ ಪಾಲಿಕೆಗೆ ಸ್ವಂತ ಲಾರಿ ಬೇಡ. ಯಾವನೋರ ಹತ್ರನೂ ಆರ್ನೂರ ಹದಿನೇಳು ಕೋಟಿ ಕೊಟ್ಟು ಬಾಡಿಗೆ ತಗೊಂಬಂದು ಮುಂಡಾ ಮೋಚೋ ಕೆಲ್ಸಕ್ಕೆ ನೀವು ಕಾಂಗ್ರೆಸ್ ಅವರೇ ಬೇಕಾ? ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ? ಬಿಹಾರ ಬಿಹಾರದಲ್ಲಿ ಓಟು ಚೋರಿ, ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ಸೇ ಇದೆ. ಕಸ ಗುಡ್ಸೋ ಮಿಷನ್ ಅಲ್ಲೂ ಕೂಡ ಚೋರಿ ಮಾಡ್ತೀರಾ, ನಾಚಿಕೆ ಗಿಚ್ಕೆ ಇಲ್ವಾ? ಡಿ ಕೆ ಶಿವಕುಮಾರನ ಯಾವುದೇ ಪ್ರಾಜೆಕ್ಟು ನಮಗೆ ಅನುಮಾನ. ಬರೀ ಕಾಸು ಮಾಡಕ್ಕೋಸ್ಕರನೇ ಪ್ರಾಜೆಕ್ಟ್ಗಳು ಮಾಡ್ತಾರ. ಒಂದು ಕಸ ಗುಡ್ಸೋ ಮಿಷಿನ್ ಅಲ್ಲಿ, ಕಸ ಗುಡ್ಸೋ ಲಾರಿನಲ್ಲಿ ಐನೂರು ಕೋಟಿ ಸ್ಕ್ಯಾಮ್ ಮಾಡಿದ್ದಾರೆ. ನೂರು ಕೋಟಿ ಕೊಟ್ರೆ ನಲವತ್ತಾರು ಕಸ ಗುಡ್ಸೋ ಲಾರಿಗಳು ಬರ್ತವೆ. ಅದನ್ನ ಬಿಟ್ಟು ಆರ್ನೂರು ಹದಿನೇಳು ಕೋಟಿ ಯಾರು ಮನೆ ಮುಂಡಾ ಮೋಚಕೋ ನೀವೆಲ್ಲ ಮಂತ್ರಿ ಆಗಿರೋದು, ಡೆಪ್ಯೂಟಿ ಸಿ ಎಂಗಳಾಗಿರೋದು, ನಾಚಿಕೆ ಗಿಚ್ಕೆ ಏನಿಲ್ವಾ? ಬರೀ ಮುಂಡಾ ಮೋಚೋ ಕಾರ್ಯಕ್ರಮನೇನಾ? ಬರೀ ಜನರ ದುಡ್ಡನ್ನ ತಿನ್ನೋದೇನಾ ನಿಮ್ಮ ಕೆಲಸ? ಥೂ, ನಿಮ್ಮ ಯೋಗ್ಯತೆಗೆ ಬೆಂಕಿ ಹಾಕ. ಆ ಹೊಟ್ಟೆಗೆ ಅನ್ನ ತಿಂದ್ರೆ ಹೆಂಗುರ ಹೋಗುತ್ತೆ ನಿಮ್ಗೆ? ಅದ್ ಹೆಂಗ್ ಜೀರ್ಣ ಆಗುತ್ತೆ? ಬರೀ ಜನಗಳ ದುಡ್ಡನ್ನ ದೇಪೋ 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 ದೇಪೋ, ಇದನ್ನ ನೀವು ಚೋರಿ ಚೋರಿ ಚೋರಿ, ಓಟು ಚೋರಿ ಎಲ್ಲ ಕಣೋ. ಕಳೆದ ಮೂರು ವರ್ಷದ ಕಾಂಗ್ರೆಸ್ ಆಡಳಿತದಲ್ಲಿ ನೀವು ಎಷ್ಟು ನಮ್ಮ ನಂಬಿಕೆಯನ್ನ ಚೋರಿ ಮಾಡಿದ್ದೀರಾ ಅದನ್ನ ಜನರಿಗೆ ಹೇಳಿ. ನಿಮಗೆ ಬಿಜೆಪಿ ಮುಂಡಾ ಮುಚ್ಚುತ್ತೆ, ನಿಜವಾಗ್ಲೂ ಹೇಳ್ತೀನಿ, ಕಾಂಗ್ರೆಸ್ಗೆ ಬಿಜೆಪಿ ಏಳು ಮಾಡಿಸಿದ ಪಾರ್ಟಿ. ಚೆನ್ನಾಗಿ ಇವರನ್ನ ಚೆನ್ನಾಗಿ ಹಾಕೊಂಡು ಚೆನ್ನಾಗಿ ಹಾಕೊಂಡು ರುಬ್ಬೋದು ಬಿಜೆಪಿ. ನಿಜವಾಗ್ಲೂ ನಾನು ಬಿಜೆಪಿನ ಮುಂಚೆ ತುಂಬಾ ದ್ವೇಷಿಸ್ತಾ ಇದ್ದೆ. ಈ ಕಾಂಗ್ರೆಸ್ಸಿನ ವೈಫಲ್ಯ ಅಪ್ಪ, ಈ ಈ ಡಿ ಕೆ ಶಿವಕುಮಾರನ್ನ ಮಡ್ಕೊಂಡಿರೋದು ಮೋಸ್ಟ್ಲಿ ಇಂಥ ಕೆಲಸ ಮಾಡಕ್ಕೆ ಕಾಂಗ್ರೆಸ್ ಅಂತ ಅನ್ಸುತ್ತೆ. ನಾಚಿಕೆ ಗಿಚ್ಕೆ ಏನಾಗಲ್ವ ಕಾಂಗ್ರೆಸ್ಗೆ? ಓಟು ಚೋರಿ ಅಂತ ಹೇಳಿ ಬೀದಿನೆಲ್ಲ ಮಲ್ಕೊಂತೀರಾ. ಇವಾಗ ಪಾಲಿಕೆನಲ್ಲಿ ಅದು ಏನ್ ನಾಚಿಕೆ ಗಿಚ್ಕೆ ಏನಿಲ್ವಲ್ಲ. ಗ್ರೇಟರ್ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಅಂತ ಹೇಳ್ಬೇಡಿ, ಗ್ರೇಟರ್ ಚೋರಿ ಬೆಂಗಳೂರು. ನಿಮ್ದು ಚೋರಿ ಬೆಂಗಳೂರು. ಬರೀ ದೇಪಕ್ಕೋಸ್ಕರ ಈ ಗ್ರೇಟರ್ ಬೆಂಗಳೂರನ್ನ ಮಾಡಿ ಇಲ್ಲಿ ಬರೋ ಸ್ಕೀಮ್ಗಳನ್ನೆಲ್ಲ ತಿಂದು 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 ಅನ್ನ, ಹೊಟ್ಟೆಗೆ ಅನ್ನ ತಿಂತಿರೋ ಅಥವಾ ಕಾಸನ್ ತಿಂತಿರೋ ನೀವು ನೂರು ಕೋಟಿ ರೂಪಾಯಿಗೆ ಬರೋ ಲಾರಿಗಳನ್ನ ಆರ್ನೂರ ಹದಿನೇಳು ಕೋಟಿಗೆ ತಂದೆ ತರಕ್ಕೆ ಸ್ಕೀಮ್ ಹಾಕಿದನಲ್ಲ D K Shivakumar Greater Bengaluru commissioner ಕೈಲಿ. ನಾಚಿಕೆ ಗೀಚಿಕೆ ಏನಿಲ್ವಾ? ಅಲ್ಲ, ಫೈನಾನ್ಸ್ ಅವ್ರು ಹೆಂಗ್ ಅಪ್ರೂವ್ ಮಾಡ್ತೀರಾ? ಅಲ್ಲ, ಫೈನಾನ್ಸು ಏನೋ siddaramaiah ನ ಕೈಯಲ್ಲಿದೆ, siddaramaiah ಅವ್ರ ಕೈಯಲ್ಲಿದೆ, ಫೈನಾನ್ಸ್ ಸೆಕ್ರೆಟರಿ ಇರ್ತಾನೆ. ಇಂಥ ಸ್ಕ್ಯಾಮ್ಗಳನ್ನ ಫೈನಾನ್ಸ್ ಸೆಕ್ರೆಟರಿ ಹಿಂಗ್ ಅಪ್ರೂವ್ ಮಾಡ್ತೀರಾ ನೀವು?
ಏ ಏನ್ರ ನಿಮ್ಮ ಕೈಗೆ ಆಡಳಿತ? ಅವನು ಬಿ ಜೆ ಪಿ ಅನ್ ಬಂದ್ರು ಇದೇ ಬಾಳು, ಜೆ ಡಿ ಎಸ್ ಅನ್ ಬಂದ್ರು ಇದೇ ಬಾಳು, ಕಾಂಗ್ರೆಸ್ ಅನ್ ಬಂದ್ರು ಇದೇ ಬಾಳು. ಬರೀ ನಾವು ಕಟ್ಟರೋ ತೆರಿಗೆನ ತಿಂದು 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 ಒಬ್ಬನು ಹೆಲಿಕಾಪ್ಟರ್ ತಗೊಂಬರ್ತಾನೆ, ಒಬ್ಬನು ಸಾವಿರದ ನಾನ್ನೂರು ಕೋಟಿ ಡಿಕ್ಲೇರ್ ಮಾಡ್ತಾನೆ, ಇನ್ನೊಬ್ಬನು ಮಕ್ಕಳು ಮರಿನ ಫಾರಿನಲ್ಲಿ ಆಸ್ತಿ ಮಾಡ್ತಾನೆ. ಇಲ್ಲಿ ನೋಡಿದ್ರೆ ನಮ್ಮ ಕಬ್ಬು ಬೆಳೆಗಾರರು ಬೀದಿಲಿದ್ದಾರೆ. ಅಪ್ಪ, ನೀವು ನಿಜವಾಗ್ಲೇ ಹೇಳ್ತೀನಿ, ನೀವು ಮೂರೂ ಪಾರ್ಟಿಯವರು ಮುಂಡಾಮೋಚಕ್ಕೆ ಇರೋದು ಅನ್ನೋದನ್ನ ಯಾವುದೇ ಡೌಟ್ ಇಲ್ಲ. ದರ್ಶನು ನಾನು ಸಿ ಎಂ ಆಗ್ಬೇಕು. ನೀನ್ ಸಿ ಎಂ ಆಗ್ತೀಯಲ್ಲ ಗೊತ್ತಿಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎಂ ಎಲ್ ಎ ಕೂಡ ಆಗಿ ಗೆಲ್ಲಲ್ಲ ನೀನು. This is my prediction. ಹೋಗು, ಯಾವ ಮಠದಲ್ಲಿ ಬೇಕಾದ್ರೆ ಕೇಳ್ಕೊಂಬ. ನಾನು ಮಠ ಅಲ್ಲ, ನಾನು ನನ್ನ ನಂಬಿಕೆ ಮೇಲೆ ಹೇಳ್ತೀನಿ. ಫರ್ಗೆಟ್ ಅಬೌಟ್ you, ನನ್ಗೆ ಗೊತ್ತಿಲ್ಲ ನೀನ್ ಸಿ ಎಂ ಆಗ್ತೀಯೋ ಬಿಡ್ತೀಯೋ, ಬಟ್ ಈ ಭ್ರಷ್ಟಾಚಾರ ಇದೆಯಲ್ಲ, ಬೆಂಗಳೂರು ಇನ್ಚಾರ್ಜ್ ಭ್ರಷ್ಟಾಚಾರ. ಆ ಆ ಇವಾಗ ಸುರಂಗ, ಅದರಲ್ಲಿ ಎಷ್ಟು ಕೋಟಿ ದೆಬ್ಬೇಕೋ ಗೊತ್ತಿಲ್ಲ. ಒಂದು ಕಸ ಗುಡಿಸೋ ಮಿಷಿನಲ್ಲಿ, ಕಸ ಗುಡಿಸೋ ನಲವತ್ತಾರು ಮಿಷಿನಲ್ಲಿ ನೂರು ಕೋಟಿ ರೂಪಾಯಿ ಕೊಟ್ರೆ ಪಾಲಿಕೆಗೆ ಸ್ವಂತ ಲಾರಿಗಳು ಬರ್ತವೆ. ನೂ ಅದರಲ್ಲಿ ಐನೂರು ಕೋಟಿ ಸ್ಕ್ಯಾಮು, ಆರ್ನೂರ ಹದಿನೆಂಟು ಕೋಟಿ ಬಾಡಿಗೆ. ಯಾಕೆ? ಯಾವುದೋ ನಮ್ಮ ನಾವು ನಾವು ಕಷ್ಟಪಟ್ಟು ತೆರಿಗೆ ಕೊಡ್ತೀವಿ, ಇವರುಗಳು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ, looti looti looti. ಅಲ್ಲಿ ಬಿಜೆಪಿಯವ್ರನ್ನ ಚೋರಿ ಅಂತಿರಲ್ವಾ, ಕಸ ಗುಡಿಸೋ ಮಿಷಿನಲ್ಲೂ ಚೋರಿ ಮಾಡ್ತಿರಲ್ರೋ ಐನೂರು ಕೋಟಿ. ಏ ಗ್ರೇಟರ್ ಬೆಂಗಳೂರು ಅಧಿ ಅಧಿಕಾರಿಗಳ, ನಿಮ್ಮನ್ನ ನಿಜವಾಗ್ಲೂ ನಾನು ಸಿ ಎಂ ಆದ್ರೆ ನೇಣು ಹಾಕ್ಸ್ಬಿಡ್ತೀನಿ ನಿಮ್ಗೆ. ಈ ಯಾವ ಮಟ್ಟದ ಭ್ರಷ್ಟಾಚಾರ ಮಾಡ್ತಾ ಇದ್ದೀರಾ ನೀವು ಅಂತಂದ್ರೆ, ಟಾರ್ ಹಾಕಿದ್ರೆ ಟಾರ್ ಹಾಕಿದ್ರೆ ಮೂರ್ ದಿವಸ ಟಾರ್ ಬರಲ್ಲ, ಬರೀ ಗುಂಡಿ ರಸ್ತೆ. ಓಕೆ, ಕಸನ್ ತಗೊಂಡೋಗಿ ಬೆಂಗಳೂರು ಕಸ ತಗೊಂಡೋಗಿ ಹಳ್ಳಿಗಳಲ್ಲಿ ದೊಡ್ಡಬಳ್ಳಾಪುರ, ಆನೇಕಲ್ ಅಲ್ಲಿ ಇಲ್ಲಿ ಬಿಸಾಕಿ ಅವ್ರುಗಳಿಗೆಲ್ಲ ರೋಗ ತಗೊಂಬಂದು ಕುಡಿಯೋ ನೀರನ್ನ ಬಿಲ್ಡರ್ಗೆ ಮಾರ್ಕೊಂಡು ಜನರಿಗೆ ಬಿಂದಿಗೆ ಹಿಡ್ಕೊಂಡು ಕಾಯ್ಬೇಕು. ಮಳೆ ಬಂದ್ರೆ ಬೆಂಗಳೂರಿನ ರಸ್ತೆಗಳು ಕೆರೆ ಆಗುತ್ತೆ. ನಾಚ್ ಇದನ್ನ ಗ್ರೇಟರ್ ಬೆಂಗಳೂರು ಅನ್ಬೇಕಾ? ಪ್ರತಿ ಮ ಪ್ರತಿ ಮೂರನೇ ಮನೆಯಲ್ಲೂ ಕ್ಯಾನ್ಸರ್ ಇದೆ ಬೆಂಗಳೂರಲ್ಲಿ. ನಾಚಿಕೆ ಆಗಲ್ವಾ? ಕಿದ್ವಾಯಿ ಕಿದ್ವಾಯಿ ಏನಕ್ಕಿದೆ? ಕಿದ್ವಾಯಿ ಇರೋದು ಅಲ್ಲಿ ಹೋಗೋರ್ಗೆ ಏನೋ ಏನೋ ಸಾವಿನ ಮನೆನ ಕಿದ್ವಾಯಿ. ಒಂದು ಕಿದ್ವಾಯಿ ಸಮಸ್ಯೆ ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ ಕ್ಯಾನ್ಸರ್ ಯಾಕೆ ಬರ್ತಾ ಇದೆ, ಏನೇನ್ ವಿಷ ಆಗ್ತಾ ಇದೆ, ಜನರ ಜೀವನ ಏನಾಗ್ತಾ ಇದೆ, ಜೀವನ ಶೈಲಿನ ಏನ್ ಬದಲಾವಣೆ ಮಾಡಬೇಕು. ಬೆಂಗಳೂರಲ್ಲಿ ಒಂದು ಪಾಯಿಂಟ್ ಮೂರು ಕೋಟಿ ಗಾಡಿಗಳಿವೆ, ಅವು ಪ್ರತಿದಿನ ಹೊಗೆ ಬಿಡುತ್ತೆ, ಕಾರ್ಬನ್ ಡೈಆಕ್ಸೈಡ್ ಬಿಡುತ್ತೆ. ಆ ವಿಷವನ್ನ ಕುಡಿದು ಇಲ್ಲಿರೋ ಜನ ಸಾಯ್ತಾ ಇದ್ದಾರೆ, ಕ್ಯಾನ್ಸರ್ ಬರ್ತಾ ಇದೆ. ಏಯ್, ರೆಕಮೆಂಡ್ ಮಾಡಕ್ಕಾಗಲ್ವಾ ಕಿದ್ವಾಯಿ ಅವರು? ಏನಕ್ಕೋ ಕಿದ್ವಾಯಿ ಮಾಡ್ಕೊಂಡಿರೋದು ನೀವು? ಸಂಶೋಧನಾ ಕೇಂದ್ರ ಏನ್ ಗೆಣಸ್ಕೀಳಕ? ಒಂದು ರೆಕಮೆಂಡೇಶನ್ ಮಾಡಲ್ಲ ನೀವು. ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಪ್ರತಿ ಮೂರನೇ ಮನೆಯಲ್ಲಿ ಕ್ಯಾನ್ಸರ್ ಇದೆ ರೀ. Pollution pollution pollution. ಒಂದು ಪಾಯಿಂಟ್ ನಾಲ್ಕು ಕೋಟಿ ಜನ ಇದ್ದಾರೆ, ಅದರಲ್ಲಿ ಒಂದು ಪಾಯಿಂಟ್ ಮೂರು ಕೋಟಿ ಗಾಡಿಗಳೇ ಇದೆ. ಆ ಒಂದು ಪಾಯಿಂಟ್ ಮೂರು ಕೋಟಿ ಗಾಡಿಗಳು ಹೊಗೆ ಬಿಡುತ್ತೆ. ಆ ಕಸ ಗುಡಿಸೋದ್ರಲ್ಲೂ ಸ್ಕ್ಯಾಮು ಆಯ್ತಾ, ಆ ಕಸ ಎತ್ತದ್ರಲ್ಲೂ ಸ್ಕ್ಯಾಮು, ಕುಡಿಯೋ ನೀರಲ್ಲಿ ಸ್ಕ್ಯಾಮು, ಟಾರ್ ಹಾಕೋದ್ರಲ್ಲಿ ಸ್ಕ್ಯಾಮು, ಸ್ಕ್ಯಾಮು ಸ್ಕ್ಯಾಮು ಸ್ಕ್ಯಾಮು. ಮತ್ತೆ ಏನು ಉಳ್ಸವ್ರೆ?
ಯಾವ ನೈತಿಕತೆ ಇದೆ ಕಾಂಗ್ರೆಸ್ ಅವ್ರಿಗೆ? ಯಾವ ನೈತಿಕತೆ ಇದೆ ನಮ್ಮನ್ನ ಗೂಬೆ ಮಾಡಕ್ಕೆ? ನಿಮ್ಮ ಕೈಗೆ ಅಧಿಕಾರ ಕೊಟ್ಟು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕದ ಜನ ತಪ್ಪು ಮಾಡಿದ್ರ? ಅಲ್ಲಿ ನೋಡಿದ್ರೆ ಕಬ್ಬು ಬೆಳೆಗಾರರು ಬೆಲೆ ಸಿಕ್ಕಿಲ್ಲ ಅಂತ ಬೀದಿಲ್ ಕೂತವ್ರೆ. ಒಂದು ಕಸ ಗುಡ್ಸೋ ಮಿಷಿನ್ ಅಲ್ಲಿ ಐನೂರು ಕೋಟಿ ದುಡ್ಡು ಮಾಡ್ತಿರಲ್ರೋ, ಹೊಟ್ಟೆಗೆ ಏನೋ ತಿಂತೀರಾ, ತಿಪ್ಪೆಲಿರೋ ಗೊಬ್ಬರ ತಿಂತೀರಾ ಕಾಂಗ್ರೆಸ್ ಅವರು? Bengaluru incharge D K Shivakumar, are you can you answer? ಒಂದು ಕಸ ಗುಡ್ಸೋ ಒಂದು ಕಸ ಗುಡ್ಸೋ ಸ್ಕೀಮಲ್ಲಿ ನೂರು ಕೋಟಿ ರೂಪಾಯಿ ಕೊಟ್ರೆ ನಲವತ್ತಾರು ಲಾರಿ ಬರ್ತವೆ, ಬಾಡಿಗೆಗೆ ಆರ್ನೂರ ಹದಿನೆಂಟು ಕೋಟಿ ರೂಪಾಯಿ. ಯಾರ ಮನೆ ಮುಂಡಾ ಮೂಸ್ತಾ ಇದ್ದೀರಾ? ನಿಮ್ಮನ್ನ ನಂಬಿ ಕಾಂಗ್ರೆಸ್ಗೆ ಓಟ್ ಹಾಕಿ ಜನರಿಗೆ ಏನ್ ಸಿಕ್ತು? ಬರೀ ಸ್ಕ್ಯಾಮ್, ಸ್ಕ್ಯಾಮ್, ಸ್ಕ್ಯಾಮ್. ಇಷ್ಟೇ ಹೇಳಕ್ಕಾಗೋದು. ಅದು ಬಿಟ್ಟಾಕಿ ಇದು ಇದು ಏನೋ ಅಧಿಕಾರ ಕೊಟ್ಟರು ಅಂತ ಬಿಜೆಪಿ ಕಾಂಗ್ರೆಸ್ ಕತೆ. ಆದ್ರೆ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರಿಲ್ಲ, ಅಧಿಕಾರಕ್ಕೆ ಬರೋ ಬರೋ ಅನ್ನೋ ಲಕ್ಷಣ ಕೂಡ ಇಲ್ಲ. ಯಾವ್ದು ಗೊತ್ತಾ? ಆಮ್ ಆದ್ಮಿ ಪಾರ್ಟಿ. ಆಮೇಲೆ ಈ ಆಮ್ ಆದ್ಮಿ ಪಾರ್ಟಿಯವರು, ಈ ಆಮ್ ಆದ್ಮಿ ಪಾರ್ಟಿನಲ್ಲಿ ನೋಡಿ ಅಧಿಕಾರಕ್ಕೆ ಬರಿಲ್ಲ ಈ ಆಮ್ ಆದ್ಮಿ ಪಾರ್ಟಿಯವರು. ಯಾರೋ ಸಕಲೇಶ್ಪುರ ಗುಂಡಪ್ಪ ಸೀತಾರಾಮ ಎಲ್ಲೆಲ್ಲ ಹೋಯ್ತಾವ್ರೆ ಇವರು. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಚಿಕ್ಕಮಂಗ್ಳೂರಲ್ಲಿ ಈ ಯಾರೋ ಈ ಗುಂಡಪ್ಪ ಈ ಈ ಬಿ ಜೆ ಪಿಯವರು, ಬಿ ಜೆ ಪಿ ಕಾಂಗ್ರೆಸ್ ಒಂದು ಕತೆ ಅಂತಂದ್ರೆ, ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಿಲ್ಲ ಇನ್ನ ಇವರು ಯಾರೋ ಈ ಆಮ್ ಆದ್ಮಿ ಪಾರ್ಟಿಯವರು. ಪಾಪ ಆಮ್ ಆದ್ಮಿ ಪಾರ್ಟಿ ಒಳ್ಳೇದು, ಬಟ್ ಆಮ್ ಆದ್ಮಿ ಪಾರ್ಟಿ ಒಂದಷ್ಟು ಸ್ಕ್ಯಾಮ್ಸ್ಟರ್ಗಳ ಕೈಯಲ್ಲಿ ಸಿಕ್ಕಾಕೊಂಡು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಾಕಷ್ಟು ಜನ ಎಮ್ ಎಲ್ ಎಗೆ ನಿಂತ್ಕೊಂಡು ಹಣ ಕಳ್ಕೊಂಡಿದ್ದಾರೆ. ಯಾವುದೇ ಪಾರ್ಟಿ ಒಳ್ಳೇದು, ಆಮ್ ಆದ್ಮಿ ಪಾರ್ಟಿ ಒಳ್ಳೇದು, ಬಟ್ ಆಮ್ ಆದ್ಮಿ ಪಾರ್ಟಿನಲ್ಲಿ ಈ ನೋಡಿ ಈ ಪೃಥ್ವಿ ರೆಡ್ಡಿ ಅನ್ನೋನು ಮತ್ತು ಈ ಸಾಂಚಿತ್ ಅನ್ನೋನು ಯಾರೋ ಈ ಈ ಗುಂಡಪ್ಪ ಸೀತಾರಾಮನ ಅನ್ಕ ಯಾರೋ ಈ ವಯಸ್ಸಾಗಿದೆ ಅಪ್ಪನ, ಈ ಅಪ್ಪನ ಬಿಟ್ಟು ನೆನ್ನೆ ಚಿಕ್ಕಮಂಗ್ಳೂರಲ್ಲಿ ಏನೋ ಪ್ರೆಸ್ ಕ್ಲಬಲ್ಲಿ ಏನೋ ಮಾಡವ್ರೆ. ದಯಮಾಡಿ ಆಮ್ ಆದ್ಮಿ ಪಾರ್ಟಿಗೆ ಯಾರು ಸೇರ್ಕೊಳಕ್ ಹೋಗ್ಬೇಡಿ. ಆಮ್ ಆದ್ಮಿ ಪಾರ್ಟಿ ಒಳ್ಳೇದು, ಬಟ್ ಇವ್ರುಗಳು ಬರೀ ನಿಮಗೆ ಪೋಸ್ಟ್ ಕೊಡ್ತೀವಿ, ಟಿಕೆಟ್ ಕೊಡ್ತೀವಿ ಅಂತೇಳಿ ಪಾರ್ಟಿಗೆ ಫಂಡ್ಸ್ ಇಸ್ಕೊಂಡು ನಿಮ್ಮನ್ನ ಮುಂಡಾ ಮೂಡಿಸ್ತಾರೆ. ಬೇಕಾದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಾಕಷ್ಟು ಒಂದು ಕಮ್ಮಿ ಅಂದ್ರೆ ಒಂದು ಐನೂರು ಜನ ಈ ಆಮ್ ಆದ್ಮಿ ಪಾರ್ಟಿಯಿಂದ ಹಾಳಾಗಿ ಹೋಗಿದ್ದಾರೆ. ಎಲ್ಲ ಹಣವನ್ನ ಎಮ್ ಎಲ್ ಎ ಟಿಕೆಟ್ ಕೊಟ್ಟು ಅವ್ರಿಗೆ ಪೋಸ್ಟ್ಗಳನ್ನ ಕೊಟ್ಟು ಪಾರ್ಟಿಗೆ ಫಂಡ್ ತಗೊಂಡು ಅವರನ್ನ ಕೈ ಬಿಟ್ರು. ಎಲ್ಲರೂ ನೂರು ಇನ್ನೂರು ತಗೊಂಡ್ರು. ಹಂಗಾಗಿ ದಯಮಾಡಿ ಯಾರೂ ಕೂಡ ಈ ಆಮ್ ಆದ್ಮಿ ಪಾರ್ಟಿಯ ಟೋಪಿ ಹಾಕೋ ಕೆಲ್ಸಕ್ಕೆ ಯಾರೂ ಕೂಡ ದಯಮಾಡಿ, ಅದು ಹಳ್ಳಿ ಕಡೆ ನೀವೇನೋ ಬದಲಾವಣೆ ಮಾಡ್ತೀರಂತ, ಪಾರ್ಟಿ ಒಳ್ಳೇದು, ಆಮ್ ಆದ್ಮಿ ಪಾರ್ಟಿ ಒಳ್ಳೇದು, ಆದ್ರೆ ಆಮ್ ಆದ್ಮಿ ಪಾರ್ಟಿನ ಮೇಂಟೈನ್ ಮಾಡ್ತಾರೋ ನೋಡಿ ಇಂಥ ವ್ಯಕ್ತಿಗಳು. ಈ ಅಪ್ಪನೇ if I am not wrong ಇನ್ನೂರು ಓಟ್ ತಗೊಂಡಿಲ್ಲ. ಈ ಗುಂಡಪ್ಪ ಸೀತಾರಾಮ ಈ ಈತನೇನೆ ಈ ಈತ ಈತನೇನೆ ಇನ್ನೂರು ಓಟ್ ತಗೊಂಡಿಲ್ಲ.
ನೆನ್ನೆ ಚಿಕ್ಕಮಂಗ್ಳೂರ್ಗೆ ಹೋಗಿ ಆ ರೈತರು ಪೈತರು ಅಲ್ಲಿರೋರಿಗೆಲ್ಲ ಹುಳ ಬಿಡಕ್ ಹೋಗ್ತಾವ್ರೆ. ದಯಮಾಡಿ ಈ ಆಮ್ ಆದ್ಮಿ ಪಾರ್ಟಿ ಒಳ್ಳೇದು, ಬಟ್ ಆಮ್ ಆದ್ಮಿ ಪಾರ್ಟಿನ ಇನ್ಚಾರ್ಜ್ ತಗೊಂಡ್ರು ಅಂತ ಬೆಂಗಳೂರು ಬೆಂಗಳೂರು ಕರ್ನಾಟಕದ ಇನ್ಚಾರ್ಜ್ಗಳು ಎಲ್ಲ ಬರೀ ದುಡ್ಡಿಸ್ಕೊಂಡು ಮೋಸ ಮಾಡ್ತಾರೆ. ದಯಮಾಡಿ ಆಮ್ ಆದ್ಮಿ ಪಾರ್ಟಿಗೆ ಆಮ್ ಆದ್ಮಿ ಪಾರ್ಟಿಯ ಈ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೆಚ್ಚು ಕಡಿಮೆ ಒಂದು ಐನೂರು ಜನ ಈ ಆಮ್ ಆದ್ಮಿ ಪಾರ್ಟಿಗೆ ಸೇರ್ಕೊಂಡು ಎಮ್ ಎಲ್ ಎ ಟಿಕೆಟ್ ತಗೊಂಡು ಹಣ ಕಳ್ಕೊಂಡ್ರು, ಮಾನ ಮರ್ಯಾದೆ ಹೋಯ್ತು, ಎಲ್ಲ ಹಾಳು ಮಾಡ್ಕೊಂಡ್ರು. ಇವ್ರು ಯಾರೂ ಸಪೋರ್ಟ್ ಮಾಡಲ್ಲ, ಬರೀ ಇವರು ದುಡ್ಡು ಕಲೆಕ್ಟ್ ಮಾಡ್ಕೊಂಡು ನಿಮ್ಮನ್ನ ಕೈ ಬಿಡ್ತಾರೆ. ಆಮ್ ಆದ್ಮಿ ಪಾರ್ಟಿ ಇವತ್ತಿನ ಆಡಳಿತದ ಬಗ್ಗೆ ನಿಮ್ಗೆ ಎಚ್ಚರ ಇರಲಿ. ಆಮ್ ಆಮ್ ಆದ್ಮಿ ಪಾರ್ಟಿಯವರು, ಆಮ್ ಆದ್ಮಿ ಪಾರ್ಟಿ ಕರ್ನಾಟಕ ಆಮ್ ಆದ್ಮಿ ಪಾರ್ಟಿ ಒಳ್ಳೇದು, ಬಟ್ ಆಮ್ ಆದ್ಮಿ ಪಾರ್ಟಿಲಿರುವಂಥ ಹದಿಮೂರು ವರ್ಷದಿಂದ ಒಬ್ಬ ಪೃಥ್ವಿ ರೆಡ್ಡಿ ಅನ್ನೋ ಒಬ್ಬ ಆಂಧ್ರದವನು ಆಮ್ ಆದ್ಮಿ ಪಾರ್ಟಿನ ಕರ್ನಾಟಕದಲ್ಲಿ ಇಟ್ಕೊಂಡು ಅವನ ಸಂಬಂಧಿ ಒಬ್ಬ ಇದ್ದಾನೆ ಸಾಂಚಿತ್ ಅಂತ. ಇವರಿಬ್ಬರದ್ದು ಕೆಲಸ ಏನು ಅಂತಂದ್ರೆ, ಈ ಎಲೆಕ್ಷನ್ಗಳು ಬಂದಾಗ ಟಿಕೆಟ್ಗಳು ಕೊಡ್ತೀವಿ ಅಂತೇಳಿ ಪಾರ್ಟಿಗಳಿಗೆ ಈ ಆಮ್ ಆದ್ಮಿ ಪಾರ್ಟಿಗೆ ಫಂಡ್ಸ್ ಕಲೆಕ್ಟ್ ಮಾಡ್ಕೊಂಡು ಅವ್ರ ಜೀವನವನ್ನ ನಡೆಸೋದೇ ಇವರಿಬ್ಬರ ಕೆಲಸ. ಪೃಥ್ವಿ ರೆಡ್ಡಿ ಅಂಡ್ ಸಾಂಚಿತ್. ಅವ್ನು ಸಾಂಚಿತ್ ಅನ್ನೋನು ಹೆಚ್ಚು ಕಮ್ಮಿ ಹನ್ನೆರಡು ವರ್ಷ ಆಯ್ತು ಜನರಲ್ ಸೆಕ್ರೆಟರಿ, ಕದಲೇ ಇಲ್ಲ, ಎಲೆಕ್ಷನ್ ನಿಂತ್ಕೊಳಲ್ಲ ಇವರು. ಅವನ ಆ ಪೃಥ್ವಿ ರೆಡ್ಡಿ ಅನ್ನೋ ಕರ್ನಾಟಕದ ಇನ್ಚಾರ್ಜ್ ಪೃಥ್ವಿ ರೆಡ್ಡಿ ಆಮ್ ಆದ್ಮಿ ಆಮ್ ಆದ್ಮಿ ಪಾರ್ಟಿ ಒಳ್ಳೇದು, ಆಮ್ ಆದ್ಮಿ ಪಾರ್ಟಿ ಒಳ್ಳೇದು. ಕರ್ನಾಟಕದಲ್ಲಿ ಆಮ್ ಆದ್ಮಿ ಪಾರ್ಟಿನ ಇನ್ಚಾರ್ಜ್ ತಗೊಂಡ್ರೋ ಒಂದಷ್ಟು ಕಳ್ಳರಿದ್ದಾರೆ. ಆ ಕಳ್ಳರುಗಳು ಬರೀ ದುಡ್ಡಿಸ್ಕೊಂಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸುಮಾರು ಜನ ಇವರು ನಂಬ್ಕೊಂಡು ಎಮ್ ಎಲ್ ಎ ನಿಂತ್ಕೊಂಡು ಐವತ್ತು ಲಕ್ಷ, ಒಂದು ಕೋಟಿ, ಇಪ್ಪತ್ತು ಲಕ್ಷ ಖರ್ಚು ಮಾಡಿ ಅವರು ನಾಶ ಆಗ್ಬಿಟ್ಟಿದ್ದಾರೆ. ನಾನು ಕೂಡ ಎಷ್ಟೋ ಜನನ ಕರ್ಕೊಂಬಂದು ಈ ಆಮ್ ಆದ್ಮಿ ಪಾರ್ಟಿಗೆ ಬಿಟ್ಟಿದ್ದೆ. ಅವರೆಲ್ಲ ಎಮ್ ಎಲ್ ಎ ಟಿಕೆಟ್ ತಗೊಂಡು ಅವ್ರ ಹತ್ರ ಇರೋ ಬರೋ ಹಣ ಎಲ್ಲ ಖರ್ಚು ಮಾಡಿಕೊಂಡು ಅವರೆಲ್ಲ ಹಾಳಾಗೋಗಿದ್ದಾರೆ. ದಯಮಾಡಿ ಯಾರ ಈ ಗುಂಡಪ್ಪ ಸೀತಾರಾಮ್ ಅಂತೆ, ದಯಮಾಡಿ ಇವ್ ನೀವು ಯಾರು ಬಲಿಪಶು ಆಗಕ್ಕೆ ಹೋಗ್ಬೇಡಿ. ನಿಮ್ಮ ಹತ್ರ ಇವರು ಪಾರ್ಟಿಗೆ ಪಾರ್ಟಿಗೆ ಡೊನೇಷನ್ ಇಸ್ಕೊಂತಾರೆ, ನಿಮಗೆ ಟಿಕೆಟ್ ಕೊಡ್ಬೋದು, ಆದ್ರೆ ಗೆಲ್ಲಕ್ ಗೆಲ್ಲಕ್ ಬಿಡಲ್ಲ. ಆಮೇಲೆ ನಿಮ್ಮ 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 ನಿಮ್ ನಿಮ್ಮನ್ನ ಸರ್ವನಾಶ ಮಾಡಿಬಿಡ್ತಾರೆ ಇವರು ಆಮ್ ಆದ್ಮಿ ಪಾರ್ಟಿ ಇನ್ಚಾರ್ಜು. ಆದ್ರೆ ಆಮ್ ಆದ್ಮಿ ಪಾರ್ಟಿ ಒಳ್ಳೇದು, ಆದ್ರೆ ದುರದೃಷ್ಟಕರ ಯಾರೋ ಗ ಯಾರೋ ಇಂಥ ಇಂಥ ಹೇಳ್ತಾರಲ್ಲ ನಾಶ ಮಾಡೋ ಅಂತ ಒಬ್ಬ ಪೃಥ್ವಿ ರೆಡ್ಡಿ, ಒಬ್ಬ ಪೃಥ್ವಿ ರೆಡ್ಡಿ ಅನ್ನೋ ವ್ಯಕ್ತಿ ಕಳೆದ ಕಳೆದ ಹನ್ನೆರಡು ವರ್ಷದಿಂದ ಏನೋ ಕರ್ನಾಟಕ ಇನ್ಚಾರ್ಜು. ಆಮೇಲೆ ಈ ನಮ್ಮ ಯಾರಪ್ಪ ಮುಖ್ಯಮಂತ್ರಿ ಚಂದ್ರನ್ ಕರ್ಕೊಂಬಂದು ಸುಮ್ಮನೆ ಕಾಗೆ ಆರ್ಸಕ್ಕೆ ಅಧ್ಯಕ್ಷನ್ ಮಾಡಿ ಅದೇ ಪೃಥ್ವಿ ರೆಡ್ಡಿ ಮತ್ತೆ ಅದೇ ಈ ಸಾಂಚಿತ್ತು ಈ ಸಾಂಚಿತ್ತು ಪಂಜಾಬಿ ಜನರಲ್ ಸೆಕ್ರೆಟರಿ, ಕರ್ನಾಟಕದ ಜನರಲ್ ಸೆಕ್ರೆಟರಿ ಲೆಕ್ಕ ಕಳೀರಿ. ಕರ್ನಾಟಕದಲ್ಲಿ ಒಬ್ಬ ಪಂಜಾಬಿ ಬಂದು ಜನರಲ್ ಸೆಕ್ರೆಟರಿ ಆಗ್ತಾನೆ, ಒಬ್ಬ ಆಂಧ್ರ ಅವನು ಆಮ್ ಆದ್ಮಿ ಪಾರ್ಟಿ ಅಧ್ಯಕ್ಷ. ಇಂಥ ಇಂಥವ್ರು ನಂಬ್ಕೊಂಡು ಅವನು ಪೃಥ್ವಿ ರೆಡ್ಡಿ ಎಷ್ಟೋ ಒಂದ್ ಎರಡು ಮೂರು ಸತಿ ಎಲೆಕ್ಷನ್ ನಿಂತ್ಕೊಂಡವನೆ, ಪ್ರತಿ ಸಾರಿ ನಿಂತ್ಕೊಂಡ್ರು ಸಾವಿರ ಓಟ್ ಬರಲ್ಲ ಅವನಿಗೆ. ಸಾವಿರ ಓಟ್ ಬರ್ದಿದ್ದವನಿಗೆ ಅರವಿಂದ್ ಕೇಜ್ರಿವಾಲ್ ಅಧ್ಯಕ್ಷ ಮಾಡಿ ಕುಣ್ಸ್ಕೊಂಡಿದ್ದಾನೆ. ಅವನ ಕೈಗೆ ಪಾರ್ಟಿ ಕೊಟ್ಟು ತಾಳ ಮೇಳ ಹಾಕ್ಸ್ತಾನೆ ಅರವಿಂದ್ ಕೇಜ್ರಿವಾಲ ಅಂತಂದ್ರೆ ಯಾವ ಮಟ್ಟದಲ್ಲಿ. ದಯಮಾಡಿ ಆಮ್ ಆದ್ಮಿ ಪಾರ್ಟಿ ಒಳ್ಳೇದು. ಆದರೆ ಇವತ್ತಿರೋ ಅಂಥ ಈ ಈ ಉಸಿರು ಒಳ್ಳೆಗಳಿದಾರಲ್ಲ, ಆಮ್ ಆದ್ಮಿ ಪಾರ್ಟಿಗಳಲ್ಲಿ ಇರುವಂಥ ಉಸಿರು ಒಳ್ಳೆಗಳು ಬರೀ ನಿಮ್ಮನ್ನ ದುಡ್ಡು ಕಿತ್ಕೊಂಡು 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 ನಿಮಗೆ ಎಮ್ ಎಲ್ ಎ ಟಿಕೆಟ್ ಕೊಡ್ತೀವಿ, ಕಾರ್ಪೊರೇಷನ್ ಟಿಕೆಟ್ ಕೊಡ್ತೀವಿ, ಆ ಟಿಕೆಟ್ ಕೊಡ್ತೀವಿ, ಟಿಕೆಟ್ ಕೊಡ್ತಾರೆ. ಟಿಕೆಟ್ ತಗೊಂಡ್ಮೇಲೆ ಮುಂಡಾ ಮುಚ್ಕೊಂಡು ಹೋಗ್ತೀರಾ ನೀವೆಲ್ಲ. ದಯಮಾಡಿ, ಅಲ್ಲ, ನಾನು ಆಮ್ ಆದ್ಮಿ ಪಾರ್ಟಿಲಿ ಇವತ್ತು ಇದ್ದೀನಿ, ಇವ ನಾನು ಕೂಡ ಇವತ್ತು ಆಮ್ ಆದ್ಮಿ ಪಾರ್ಟಿಲಿ ಇದ್ದೀನಿ. ಯಾವುದೇ ಕಾರಣಕ್ಕೂ ಆಮ್ ಆದ್ಮಿ ಪಾರ್ಟಿ ಇಲ್ಲಿರುವ ನಾಯಕತ್ವ ಬದಲಾವಣೆ ಆಗೋವರೆಗೂ ಆಮ್ ಆದ್ಮಿ ಪಾರ್ಟಿ ಆಮ್ ಆದ್ಮಿ ಪಾರ್ಟಿ ಯಾರನ್ನು ಉದ್ಧಾರ ಆಗಕ್ಕೆ ಬಿಡಲ್ಲ. ಇವನು ಪೃಥ್ವಿ ರೆಡ್ಡಿ ಮತ್ತೆ ಇವನು ಸಾಂಚಿತ್ತು ಹನ್ನೆರಡು ವರ್ಷ ಆಯ್ತು ಕೂತ್ಕೊಂಡು, ಅವು ಇವ್ರುಗಳು ಇಬ್ರು ತೊಲಗೋವರೆಗೂ ಆಮ್ ಆದ್ಮಿ ಪಾರ್ಟಿ ಉದ್ಧಾರ ಆಗಲ್ಲ. ಅಲ್ಲಿವರೆಗೂ ಇವರಿಬ್ಬರನ್ನ ನಂಬ್ಕೊಂಡು ಇವ್ ಯಾರೋ ಚಿಕ್ಕಮಂಗ್ಳೂರಿಗೆ ನಾನು ಯಾರೋ ಗುಂಡಪ್ಪ ಸೀತಾರಾಮ್ ಅಂತೆ, ಆ ಯಪ್ಪನ್ನ ಕೇಳಿ ಚುನಾವಣೆಗೆ ನಿಂತ್ಕೊಂಡಾಗ ಆ ಯಪ್ಪನ್ಗೆ ಎಷ್ಟು ಓಟ್ ಬಂದೈತೆ ಅಂತ. ಗುಂಡಪ್ಪ ಸೀತಾರಾಮ್ಗೆ if I am not wrong ಇನ್ನೂರು ಓಟ್ ಮೇಲೆ ಬಂದಿಲ್ಲ. ಇನ್ನೂರು ಓಟ್ ಮೇಲೆ ಬರ್ದಿರೋನು ಈ ಅಪ್ಪ ಬೆಂಗಳೂರು ಕರ್ನಾಟಕಕ್ಕೆ ಇನ್ಚಾರ್ಜ್ ತಗೊಂಡು ಅವ್ರು ಇವ್ರುಗಳಿಗೆ ಟಿಕೆಟ್ಗಳು ಕೊಡ್ತೀವಿ ಅಂತೇಳಿ ಇವರು ಡೊನೇಷನ್, ಬರೀ ಡೊನೇಷನ್ಗೋಸ್ಕರ ಆಮ್ ಆದ್ಮಿ ಪಾರ್ಟಿ ಜೀವಂತವಾಗಿದೆ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಆಮ್ ಆದ್ಮಿ ಪಾರ್ಟಿ ಜೀವಂತವಾಗಿರೋದೇ ಡೊನೇಷನ್ಗೋಸ್ಕರ. ಡೊನೇಷನ್ ಕೈ ಕಲೆಕ್ಷನ್ ಮಾಡಿಕೊಂಡು ನಿಮ್ಮನ್ನ ಕೈ ಬಿಡ್ತಾರೆ. ದಯಮಾಡಿ ಯಾರು ಡೊನೇಷನ್ ಕೊಡಬೇಡಿ, ಯಾರು ಆ ಪಾರ್ಟಿಗೆ ಸೇರಿ ಟೋಪಿ ಹಾಕೊಂಬೇಡಿ. ಆ ಟೋಪಿ ಹಾಕೋದು ಏನಕ್ಕೆ ಅಂತಂದ್ರೆ ನಿಮ್ಮನ್ನ ಮುಂಡಾಮೋಚಕ್ಕೆ. Thank you, ಧನ್ಯವಾದಗಳು. dkshivakumar ಕಸ ಗುಡಿಸೋ ಮಿಷಿನಲ್ಲಿ ಐನೂರು ಕೋಟಿ ಸ್ಕ್ಯಾಮ್. Thank you.